ಕಡಲನೀಜಿದರೇನು ಬಾನ ಗರುಡನೆ ನೀನು, ಕಡಲನೀಜಿದರೇನು ಬಾನ ಗರುಡನೆ ನೀನು, ಚಳಿಗೆ ಮೈಯೊಡ್ಡಿದರೆ ಮೇರು ಪರ್ವತವೇ, ಚಳಿಗೆ ಮೈಯೊಡ್ಡಿದರೆ ಮೇರು ಪರ್ವತವೇ. ಸಾಲೆರಡ ರಚಿಸಿದರೆ ವ್ಯಾಸ ಪ್ರತಿಭೆಯೇ ನಿನದು, ಸಾಲೆರಡ ರಚಿಸಿದರೆ ವ್ಯಾಸ ಪ್ರತಿಭೆಯೇ ನಿನದು. ತಲೆಬಾಗು ದೇವನಿಗೆ ಮುದ್ದುರಾಮ, ತಲೆಬಾಗು ದೇವನಿಗೆ ಮುದ್ದುರಾಮ.
ಕಡಲನೀಜಿದರೇನು ಬಾನ ಗರುಡನೆ ನೀನು, ಚಳಿಗೆ ಮೈಯೊಡ್ಡಿದಡೆ ಮೇರು ಪರ್ವತವೇ, ತಲೆಬಾಗು ದೇವನಿಗೆ ಮುದ್ದು ರಾಮನ್. ಸೃಷ್ಟಿಯ ಮುಂದೆ, ಈ ಸೃಷ್ಟಿ ಸೌಂದರ್ಯ ಮುಂದೆ ನಾವೆಲ್ಲ ಏನೇನೂ ಅಲ್ಲ ಸ್ವಾಮಿ. ಸಾಸಿವೆ ಕಾಳಿನಷ್ಟೂ ಕೂಡ ಗಾತ್ರವಲ್ಲ ನಮ್ಮ ಪಾತ್ರ. ನಮ್ಮದೇನಿದ್ರೂ ನಮ್ಮ ಬುದ್ಧಿಗೆ ಎಟಕಿದಷ್ಟವನನ್ನು ಮಾಡುವುದಷ್ಟೇ ನಮಗೆ ಗೊತ್ತಿರುವ ಸ್ತೋತ್ರ. ಅವನ ಆ ಒಂದು ರೂಪ, ಅವನ ಒಂದು ಆ ಅಗಾಧವಾದ ಶಕ್ತಿ, ಅವನ ಅಗಾಧವಾದ ಆ ಲೀಲೆ, ಅವನು ನಡೆಸ್ತಕ್ಕಂತಹ ಆ ಒಂದು ಚೈತನ್ಯ, ಇವೆಲ್ಲ ಇವತ್ತಿನವರೆಗೆ ಜಗತ್ತು ಸೃಷ್ಟಿಯಾದಾಗಲಿಂದ ಬಣ್ಣಿಸುವವರು ಯಾರೂ ಇಲ್ಲ. ಏನೆಲ್ಲ ಬಣ್ಣಿಸಿದ್ದಾರೋ ಆ ಬಣ್ಣಿಸಿದವರೆಲ್ಲ ಅವರವರ ಬುದ್ಧಿಗೆ ಎಟಕಿದಷ್ಟು ಮಾತ್ರ ಬಣ್ಣಿಸಿದ್ದಾರಷ್ಟೇ. ಯಾಕೆ ಗೊತ್ತಾ? ದೇವರು ಅಂತಕ್ಕಂತಹ ಅವನ ಶಕ್ತಿ ಅಗಾಧ. ಏಕಪದಿ, ದ್ವಿಪದಿ, ತ್ರಿಪದಿ, ಚತುಷ್ಪದಸ್ಯ ವಿಪದಸಿ ನಹಿ ಪದ್ಯಸೆ ಅಸಾವದೋಮ ಪ್ರಪತತ್ ಏಷ ಸಾ ಪರ ಪ್ರಕೃತಿ ಏಷ ತತ್ಪರಂ ಬ್ರಹ್ಮ ಏಷ ಪ್ರಭವಃ ಏಷೋಪ್ಯವ್ಯಯಃ ಏಷ ಆತ್ಮ ಚತುರ್ವಿಧ ಸರ್ವಜ್ಞ ಸರ್ವದರ್ಶಿ ಸರ್ವೇಶ್ವರಃ ಸರ್ವಶಕ್ತಿ ಸಮೃದ್ಧಿಮಾನ್ ಆಗ್ರಂಥಿ ಅನ್ಯೋನ್ಯೋ ಆದ್ಯೋ ವಶಿ ಸ್ವಾಧೀನೋ ಅನಾದಿ ಅನಂತೋ ವ್ಯಪಗತ ನಿದ್ರಾ ಭಯ ಕ್ರೋಧ ತಂತ್ರಿ ವ್ಯಪಗತೆ ಚ ತಮಃ ಕ್ಲಮಃ ವ್ಯಾಧಿ ನಿರ್ದೋಷೋ ನಿರವದ್ಯೋ ನಿರವದ್ಯಃ ಏವಂ ಭಗವಂತಂ. ಯಾರಪ್ಪ ಅಂದ್ರೆ ಇಷ್ಟು ಶಕ್ತಿ ಉಳ್ಳ ಆ ಭಗವಂತನನ್ನ ನಾವು ಕೈ ಮುಗಿಯುವುದು ಮೂಗಿ ಕಂಡ ಅದ್ಭುತದ ಓರಾಯ್ತು ಕೇಳ ಎನ್ನ ಅನುಭವ ಅನ್ನುವುದಷ್ಟೇ ನಮಗೆ ದೊರೆತಿರ್ತಕ್ಕಂತಹ ವರ. ಬನ್ನಿ, ಅವನ ಆ ಒಂದು ವಿಸ್ಮಯವಾಗಿರುವ ಸೃಷ್ಟಿಯ ಮುಂದೆ ಮೂಕ ವಿಸ್ಮಯರಾಗಿ ನಾವು ನಮಿಸೋಣ.